ಇವಾಗ ನಾವು ಪಾರ್ಕಿಗೆ ಬಂದು ವಾಕ್ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ಇವರಲ್ಲಿ ಇಬ್ರು ಕೂತಿದ್ದಾರೆ.
ಹಾಗೆ ನೋಡಿ, ನಾವಿಲ್ಲಿ ಟಾಕ್ ಮಾಡ್ತಾ ಇದ್ದೀವಿ.
ಹಾಗೆ ಇಲ್ಲಿ ಖುಷಿ
ಆರುಷಿ ಸ್ಕೂಲ್ ಸ್ಟೋರಿ ಹೇಳ್ತಾ ಇದ್ದಾಳೆ ಇಲ್ಲಿ ಇವಾಗ.
ಎಳೆ ಬಿಸಿಲು ಬರುತ್ತೆ ಅಂತ ಕೂತಿದ್ದಾಳೆ ಹೋಗಿ
ಎಂತ ಮಾಡ್ತಿದ್ದು.
ಕೂತ್ಕೊಂಡಿದ್ದು ಕಲ್ ಮೇಲೆ.
ಚೇಂಜ್ ಮಾಡಿ.
ಇಲ್ಲಿ ನೋಡಿ, ಮೂರು ಮಂಗಗಳು ಕೂತ್ಕೊಂಡಿದೆ ಇಲ್ಲಿ.
ಒಂದು ಮಂಗ ಸೆಲ್ಫಿ ತೆಗಿತಾ ವಿಡಿಯೋ ಮಾಡ್ತಿದ್ದಾಳೆ.
ಒಂದು ಮಂಗ ಸೆಲ್ಫಿ ತೆಗಿತಾ ಇದೆ.
ವಾಕ್ ಮುಗಿಸಿ ಹೊರಟ್ವಿ ನಾವು. ಇವಾಗ ಎಳೆ ಬಿಸಿಲು ಜಸ್ಟ್ ಬರೋದಕ್ಕೆ ಸ್ಟಾರ್ಟ್ ಆಯ್ತು. ಇಷ್ಟೊತ್ತು ಇವತ್ತು ಬಿಸಿಲು ಇರಲಿಲ್ಲ. ತುಂಬಾನೇ ಸೆಕೆ, ಬೆಳ ಬೆಳಿಗ್ಗೆನೆ ತುಂಬಾ ಸೆಕೆ, ಬಿಸಿಲು ಇವಾಗ ಬಂತು. ವಾಕ್ ಮುಗಿಸಿ ಮನೆ ಕಡೆ ಹೊರಟ್ವಿ. ಖುಷಿ ಇವಾಗ ಎಕ್ಸಸೈಸ್ ಮುಗಿಸಿ ಹೊರಟ್ಲು. ನೋಡಿ ಇಲ್ಲಿ
ಒಳ್ಳೆ ಗಾಳಿ ಬೀಸ್ತಿದ್ದು.
ಹಂಚು ಕೆಳಗಡೆ ಕೂತ್ಕೊಳ್ಳೋದಕ್ಕೆ ಚೆನ್ನಾಗಾಗತ್ತೆ. ಈಗ ಬೆಳಿಗ್ಗೆ ತಂಪು ಗಾಳಿ ಕೂಡ ಬೀಸ್ತಾ ಇದೆ.
ಅಷ್ಟೇ ನೋಡಿ, ಸ್ವಿಮ್ಮಿಂಗ್ ಪೂಲ್ ಆರು.
ಇಲ್ಲಿ ವಾಕಿಂಗು ಎಕ್ಸಸೈಸ್ ಎಲ್ಲ ಮುಗಿಸಿ ಆರಾಮಾಗಿ ಕೂತ್ಕೊಳ್ಳೋದಕ್ಕೆ ಕೂಡ ಜಾಗ ಮಾಡಿಟ್ಟಿದ್ದಾರೆ. ನಾವಿಲ್ಲಿ ಜಿಂಕೆ ಪಾರ್ಕಿಗೆ ಬಂದಿದ್ದೀವಿ ಇವತ್ತು. ಸ್ವಲ್ಪ ಹೊತ್ತು ಕೂತ್ಕೊಂಡು ಆರಾಮಾಗಿ ಮಾತಾಡಿ ಇಲ್ಲಿ ಹಕ್ಕಿಗಳ ಚಿಲಿಪಿಲಿ ಎಲ್ಲ ಕೇಳ್ಕೋತಾ ಕೂತ್ಕೋಬಹುದು. ಈಗ ವಾಕಿಂಗ್ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದಂಗೆ ಒಂದು ರಿಫ್ರೆಶ್ ಜ್ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ಸೆಕೆಗಾಲ ಅಲ್ವಾ. ಒಂದು ಕಪ್ಪಲ್ಲಿ ನಾನಿಲ್ಲಿ ಸಬ್ಜಾ ಸೀಡ್ಸನ್ನು ನೆನೆಸ್ಕೊಳ್ತಾ ಇದ್ದೀನಿ. ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಅದರಲ್ಲಿ ಕ್ಲೀನಾಗಿ ತೊಳ್ಕೊಂಡಂಥ ಪುದೀನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ತಗೊಂಡಿದ್ದೀನಿ ನಾನು ಇಲ್ಲಿ ಪುದೀನವನ್ನು, ಅರ್ಧ ಹಿಡಿಯಷ್ಟು. ಹಾಗೆ ಎಳೆ ಲಿಂಬು ತಗೊಂಡಿದ್ದೀನಿ, ಗ್ರೀನ್ ಕಲರ್ ಇರೋದು. ಇದನ್ನ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೀನಿ. ನಾನಿಲ್ಲಿ ಅರ್ಧ ಲಿಂಬು ತಗೊಂಡಿದ್ದೀನಿ, ಕಟ್ ಮಾಡ್ಕೊಂಡಿದ್ದೀನಿ. ಇದರ ಸೀಡ್ಸ್ ಎಲ್ಲ ತೆಕ್ಕೊಂಡಿದ್ದೀನಿ. ಸಿಪ್ಪೆ ಸಮೇತ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡ್ಬಿಟ್ಟು ನುಣ್ಣಗೆ ಇದನ್ನು ರುಬ್ಕೋತೀನಿ. ಈಗ ಇದಕ್ಕೆ ಅರ್ಧ ಇಂಚಷ್ಟು ಹಸಿ ಶುಂಠಿಯನ್ನು ಕೂಡ ಸೇರಿಸ್ಕೊಂಡ್ಬಿಟ್ಟು ನುಣ್ಣಗೆ ರುಬ್ಕೋತೀನಿ. ಇವಾಗ ಇದನ್ನು ಸೋಸ್ಕೊಂಡ್ಬಿಡೋಣ. ಇದನ್ನ ಸೋಸ್ಕೊಂಡ್ಬಿಟ್ಟು ಮಿಕ್ಸಿ ಜಾರ್ ತೊಳ್ಕೊಂಡು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಚೆನ್ನಾಗಿ ನೀರು ಮಿಕ್ಸ್ ಮಾಡಿ ಮೂರು ಗ್ಲಾಸಷ್ಟು ರೆಡಿ ಮಾಡ್ಕೊಳ್ತೀನಿ. ಇದಕ್ಕೆ ನಾನೀಗ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ, ಅರ್ಧ ಚಮಚದಷ್ಟು. ಹಾಗೆ ನೆನೆಸಿಟ್ಕೊಂಡಂಥ ನೆನೆಸಿಟ್ಕೊಂಡಂಥ ಸಬ್ಜಾ ಸೀಡ್ಸನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ.
ಬೇಕಂದರೆ ನೀವು ಇದಕ್ಕೆ ಐಸ್ ಕ್ಯೂಬ್ ಕೂಡ ಹಾಕ್ಕೋಬೋದು. ತಣ್ಣಗಿರುತ್ತೆ, ಕುಡಿಯೋಕ್ಕೂ ಚೆನ್ನಾಗಿರುತ್ತೆ. ಪುದೀನ, ಲೆಮನ್, ಶುಂಠಿ ಮತ್ತು ಸಬ್ಜಾ ಸೀಡ್ಸ್ ಇದೆಲ್ಲ ಹಾಕಿ ಮಾಡಿದಂಥ ಹೆಲ್ದಿ ಮತ್ತು ಟೇಸ್ಟಿಯಾಗಿರುವಂಥ ಜ್ಯೂಸ್ ನೀವು ಕೂಡ ಮಾಡ್ಕೊಂಡು ಕುಡೀರಿ. ಹಾಗೆ ಇವತ್ತು ಹಲಸಿನ ಹಣ್ಣಿನ ಕಡುಬು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಕ್ಕ ಭಾವ ಎಲ್ಲ ಬರ್ತಾ ಇದ್ದಾರೆ ಅಕ್ಕನ ಮಗನ ಉಪನಯನ ಕರೆಯೋದಕ್ಕೆ. ಇದು ಲಾಸ್ಟ್ ಇಯರೇ ಹಲಸಿನ ಹಣ್ಣಿನ ಸೊಳೆ ಎಲ್ಲ ತೆಗೆದುಬಿಟ್ಟು ಬೆಲ್ಲದಲ್ಲಿ ಪಾಕ ಮಾಡಿ ಇಟ್ಕೊಂಡಿರುವಂಥದ್ದು. ಇದನ್ನು ನಾನು ಫ್ರೀಝರಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಇದನ್ನ ಎತ್ತಿಟ್ಕೊಂಡಿದ್ದೀನಿ. ಒಂದೆರಡು ಗಂಟೆ ಆಗೋವರೆಗೆ ಅದು ಎಲ್ಲ ಮೆಲ್ಟ್ ಆಗುತ್ತೆ, ಇಲ್ಲಾಂದರೆ ಅದು ಐಸ್ ಥರ ಆಗಿರುತ್ತೆ ಗಟ್ಟಿಯಾಗಿ. ಅದಕ್ಕೋಸ್ಕರ ಆಚೆ ಇಟ್ಕೊಂಡಿದ್ದೀನಿ. ಆನಂತರ ಇದನ್ನು ಮಿಕ್ಸಿಗೆ ಹಾಕ್ಕೊಂಬಿಟ್ಟು ನುಣ್ಣಗೆ ರುಬ್ಕೊಳ್ತೀನಿ. ಹಾಗೆಯೇ ಒಂದು ಚಿಕ್ಕ ಬೌಲಷ್ಟು ಹಸಿಕಾಯಿ ತುರಿಯನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಬಿಟ್ಟು ಅದ್ರ ಜೊತೆಗೆ ತುಪ್ಪದಲ್ಲಿ ಕಾಳುಮೆಣಸು ಮತ್ತು ಏಲಕ್ಕಿಯನ್ನು ಹುರಿದು ಹಾಕ್ಕೊಂಡು ಅದನ್ನು ಒಂದು ರೌಂಡು ತರಿ ತರಿಯಾಗಿ ರುಬ್ಕೊಳ್ತೀನಿ. ನಂತರ ಇಲ್ಲಿ ಬನ್ಸಿ ರವೆಯನ್ನು ಹುರ್ಕೊಳ್ತಾ ಇದ್ದೀನಿ. ನಾನಿವತ್ತು ರವೆಯಲ್ಲಿ ಮಾಡ್ತಾ ಇದ್ದೀನಿ, ಅಕ್ಕಿಯಲ್ಲಿ ಮಾಡ್ತಾ ಇಲ್ಲ. ತುಂಬ ಸುಲಭವಾಗಿ ಮಾಡ್ಬೋದು, ಇಡ್ಲಿ ಥರನೇ ಮಾಡ್ಕೋಬೋದು. ತುಪ್ಪ ಹಾಕ್ಬಿಟ್ಟು ನಾನಿಲ್ಲಿ ಬನ್ಸಿ ರವೆಯನ್ನು ಕೆಂಪಾಗೋವರೆಗೆ ಹುರ್ಕೊಳ್ತಿದ್ದೀನಿ. ರವೆ ಹುರ್ಕೊಂಡಿದ್ದು ತಣ್ಣಗಾದ್ಮೇಲೆ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಕೂಡ ಸೇರಿಸ್ಕೊಂಡು ಕಡುಬನ್ನು ಬೇಯಿಸೋದಕ್ಕೆ ಇಟ್ಕೊಂಡಿದ್ದೆ. ನೋಡಿ, ಇಲ್ಲಿ ಕಡುಬು ರೆಡಿಯಾಗಿದೆ, ರುಚಿಕರವಾದಂಥ ಹಲಸಿನ ಹಣ್ಣಿನ ಕಡುಬು. ಅದಾದಮೇಲೆ ನಾನಿಲ್ಲಿ ದ್ರಾಕ್ಷಿಯಿಂದ ಬರ್ಫಿ ಮಾಡ್ಕೊಳ್ತಾ ಇದ್ದೀನಿ. ದ್ರಾಕ್ಷಿ ಕ್ಲೀನಾಗಿ ತೊಳೆದು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಂಬಿಟ್ಟು ಸೋಸ್ಕೊಂಡಿದ್ದೀನಿ. ದ್ರಾಕ್ಷಿಗೆ ಉಪ್ಪು ಹಾಕ್ಬಿಟ್ಟು ತೊಳ್ಕೊಂಡಿದ್ದೀನಿ. ಎಲ್ಲನೂ ನನಗೆ ವಿಡಿಯೋ ಮಾಡೋದಕ್ಕಾಗಿಲ್ಲ ಗಡಿಬಿಡಿಯಲ್ಲಿರೋದ್ರಿಂದ. ಈ ದ್ರಾಕ್ಷಿ ರಸಕ್ಕೀಗ ನಾನು ಕಾರ್ನ್ ಫ್ಲೋರ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ, ಸ್ವಲ್ಪನೂ ಗಂಟಾಗದಿರೋ ಥರ. ಕಾರ್ನ್ ಫ್ಲೋರ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ ನಂತರ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಹಾಕ್ಬಿಟ್ಟು ಕೂಡ ಚೆನ್ನಾಗಿ ಎಲ್ಲವನ್ನು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ದ್ರಾಕ್ಷಿ ಹುಳಿ ಇದೆಯಾ ಸಿಹಿ ಇದೆಯಾ ಅಂತ ನೋಡ್ಕೋಬೇಕು ಸಕ್ಕರೆ ಹಾಕುವಾಗ. ಸಿಹಿ ಇದ್ದರೆ ಜಾಸ್ತಿ ಸಕ್ಕರೆ ಬೇಕಾಗಲ್ಲ, ಹುಳಿ ಇದ್ದರೆ ಸ್ವಲ್ಪ ಜಾಸ್ತಿ ಸಕ್ಕರೆ ಬೇಕಾಗತ್ತೆ. ಹಾಗೆ ಇದಕ್ಕೆ ಎರಡೇ ಎರಡು ಕಾಳಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಒಂದು ಚಿಟಕಿ. ಈಗ ಸ್ವಲ್ಪನೇ ಸ್ವಲ್ಪ ಫುಡ್ ಕಲರ್ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ನಾನಿಲ್ಲಿ ಗ್ರೀನ್ ಕಲರ್ ಹಾಕ್ಕೊಂಡಿದ್ದೀನಿ, ದ್ರಾಕ್ಷಿ ಕಲರ್ ತುಂಬ ಚೆನ್ನಾಗಿ ಬರುತ್ತೆ ಅಂತೇಳಿ. ಈಗ ತಳ ಬಿಡ್ದಂಗೆ ಇದನ್ನ ಕಾಯಿಸ್ಕೊತಾ ಇರಬೇಕು. ಇವಾಗ ಕೈ ಬಿಡ್ದಂಗೆ ಇದನ್ನ ಕಾಯಿಸ್ಕೊತಾ ಇರಬೇಕು, ಇಲ್ಲಾಂದರೆ ಗಂಟುಗಳಾಗ್ಬಿಡತ್ತೆ.
ಹಾಗೆ ಒಂದು ಚಿಕ್ಕ ಡಬ್ಬಕ್ಕೆ ನಾನಿಲ್ಲಿ ತುಪ್ಪ ಸವರಿ ಇಟ್ಕೊಂಡಿದ್ದೀನಿ ಈ ರೀತಿ, ಇದರಲ್ಲಿ ಹೊಯ್ಕೊಳ್ಳೋದಿಕ್ಕೆ ಅಂತೇಳಿ. ತುಪ್ಪ ಸವರ್ಕೊಂಡ್ಬಿಟ್ಟು ಇಲ್ಲಿ ಬಾದಾಮಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೀವು ಪಿಸ್ತಾ ಹಾಕ್ಕೋಬೋದು, ಗೋಡಂಬಿ ಹಾಕ್ಕೋಬೋದು, ಅಥವಾ ಯಾವ್ದಾದ್ರು ಸೀಡ್ಸ್ ಎಲ್ಲ ಹಾಕ್ಕೋಬೋದು, ಏನು ಬೇಕಾದರೂ ಹಾಕ್ಕೋಬೋದು. ನೋಡಿ, ಇವಾಗ ಗಟ್ಟಿ ಆಗ್ತಾ ಬರ್ತಾ ಇದೆ. ಈ ಟೈಮಲ್ಲಿ ತುಪ್ಪ ಹಾಕ್ಕೊಳ್ಬೇಕು. ಇದಕ್ಕೆ ತುಪ್ಪ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಕಾಯಿಸ್ಕೋಬೇಕು. ಎಷ್ಟು ಚೆನ್ನಾಗಿ ಶೈನಿಂಗ್ ಬರುತ್ತೆ. ಇದು ತಳ ಬಿಟ್ಕೊಂಡು ಬರೋವರೆಗೂ ನಾವು ಇದನ್ನ ಕಾಯಿಸ್ತಾ ಇರಬೇಕಾಗತ್ತೆ. ಇದು ತುಪ್ಪ ಎಲ್ಲ ಹೀರ್ಕೊಂಡಂಗೆ ನಾವು ಇದಕ್ಕೆ ತುಪ್ಪ ಹಾಕ್ಕೊಳ್ಬೇಕು. ನೀವು ತುಪ್ಪ ಹಾಕ್ಕೊಂಡು ಕಾಯಿಸ್ಕೊಂಡಷ್ಟು ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬರುತ್ತೆ ಅಂತೇಳಿ, ಒಳ್ಳೆ ಶೈನಿಂಗ್ ಬರುತ್ತೆ, ಪಳಪಳ ಅಂತ ಹೊಳಿತಾ ಇರುತ್ತೆ. ಇದು ಇದು ಮುದ್ದೆ ಆಗಿ ಬರಬೇಕು, ತಳ ಬಿಟ್ಕೊಂಡು ಮುದ್ದೆ ಆಗಿ ಬರಬೇಕು. ಅಲ್ಲಿವರೆಗೆ ನಾವು ಇದನ್ನ ಕಾಯಿಸ್ಕೋಬೇಕಾಗತ್ತೆ. ನಾವು ಈ ಟೈಮಲ್ಲಿ ಕೈ ಬಿಡ್ದಂಗೆ ಕಾಯಿಸ್ಕೊತಾ ಇರಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತೇಳಿ. ಇದು ಗೋಧಿ ಹಲ್ವಾ ಎಲ್ಲ ಸಿಗುತ್ತಲ್ಲ, ಅದೇ ಟೈಪಲ್ಲಿ ಬರುತ್ತೆ. ಈಗ ನೋಡಿ, ಇದು ತಳ ಬಿಟ್ಕೊಂಡು ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಇದು ಮುದ್ದೆ ಹಾಕ್ಕೊಳ್ತಾ ಬರಬೇಕು, ಅಲ್ಲಿವರೆಗೆ ಕಾಯಿಸ್ಕೋಬೇಕು. ತುಪ್ಪ ಎಲ್ಲ ಬಿಟ್ಕೊಳ್ತಾ ಇದೆ, ನೋಡ್ಬೋದು. ಮುದ್ದೆ ಮುದ್ದೆ ಹಾಕ್ಕೊಂಡು ಬರಬೇಕು, ಅಲ್ಲಿವರೆಗೆ ನಾವಿದನ್ನ ಕಾಯಿಸ್ಕೊಳ್ಳೋಣ. ಇವಾಗ ಇದು ರೆಡಿಯಾಗಿದೆ ನೋಡಿ, ಮುದ್ದೆ ಮುದ್ದೆ ಹಾಕ್ಕೊಂಡು ಬಂದಿದೆ, ಈ ರೀತಿ ತಳ ಬಿಟ್ಕೊಂಡು ಬಂದಿದೆ. ಈಗ ಇದನ್ನು ತುಪ್ಪ ಸವರ್ಕೊಂಡಿರೋ ಪಾತ್ರೆಗೆ ಸುರ್ಕೊಳ್ಳೋಣ.
ನೋಡಿ, ಇವಾಗ ಬರ್ಫಿ ರೆಡಿಯಾಗಿದೆ. ನಾನು ಇದನ್ನು ಉಲ್ಟಾ ಮಾಡ್ಕೊಂಡಿದ್ದೀನಿ. ಇವಾಗಂತೂ ದ್ರಾಕ್ಷಿ ಹಣ್ಣಿನ ಸೀಸನ್ನು, ಆರಾಮಾಗಿ ನೀವು ಕೂಡ ತಂದುಕೊಂಡು ಮಾಡ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಸಾಫ್ಟಾಗಿ ಬರುತ್ತೆ, ಜಲ್ಲಿ ಥರ ಇರುತ್ತೆ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಅಕ್ಕನಿಗೆಲ್ಲ ತುಂಬಾ ಇಷ್ಟ ಆಗಿತ್ತು ಅಂತ ಹೇಳ್ತಾ ಇದ್ಲು, ಒಂಥರ ಡಿಫ್ರೆಂಟ್ ಆಗಿತ್ತು ಅಂತ ಹೇಳ್ತಾ ಇದ್ಲು. ನನಗೂ ಕೂಡ ತುಂಬ ಖುಷಿ ಆಯಿತು ಮಾಡಿದ್ದಕ್ಕೆ. ಮಾತಾಡ್ತಾ ಮಾತಾಡ್ತಾ ಒಂದು ಫೋಟೋ ತೆಕ್ಕೊಳ್ಳೋಕ್ಕೂ ಕೂಡ ನೆನಪಾಗೇ ಇಲ್ಲ ಇವತ್ತು. ಆನಂತರ ನುಗ್ಗೆಕಾಯಿ ರಸಂ ಮಾಡಿದ್ದೆ. ನುಗ್ಗೆಕಾಯಿ ರಸಂ ತುಂಬಾ ಟೇಸ್ಟಿಯಾಗಿತ್ತು. ಬೇಕಂದರೆ ರೆಸಿಪಿನ ಇನ್ನೊಮ್ಮೆ ಶೇರ್ ಮಾಡ್ತೀನಿ. ನೋಡಿ, ಇಲ್ಲಿ ಗುಂಡ ಬಂದು ಉರುಳಾಡ್ತಾ ಇದ್ದಾನೆ, ಅವನಿಗೆ ಸೆಕೆ ಆಗ್ತಿದೆ ಅಂತ ಅನಿಸುತ್ತೆ. ಪಾಪ ನಿನ್ನೆ ಬೆಳಿಗ್ಗೆ ಯೋಗ ಕ್ಲಾಸ್ ಟೈಮಲ್ಲಿ ಗುಂಡ ಬಂದು ಗೇಟ್ ಹತ್ರ ಮಲ್ಕೊಂಡಿದ್ದ. ಗೇಟ್ ತೆಗೆದ್ಬಿಟ್ರೆ ಒಳಗಡೆ ಬಂದು ಯೋಗ ಮಾಡುವವರಿಗೆಲ್ಲ ಡಿಸ್ಟರ್ಬ್ ಮಾಡ್ತಾನೆ ಅಂತ ಗೇಟ್ ತೆಗೆದಿಲ್ಲ. ಬಂದು ಒಂದೆರಡು ಸರಿ ಅವನು ಸೌಂಡ್ ಮಾಡ್ದ, ಅವನಲ್ಲಿ ಬಂದಿದ್ದಾನೆ ಅಂತ ಗೊತ್ತಾಗಲಿ ಅಂತೇಳಿ. ನಾನು ಗೇಟ್ ತೆಗೆದಿರಲಿಲ್ಲ. ಪಾಪ ಅವನಿಗೆ ಬೇರೆ ನಾಯಿಗಳೆಲ್ಲ ಬಂದು ಅಟ್ಯಾಕ್ ಮಾಡಿ ಕಾಲನ್ನೆಲ್ಲ ಕಚ್ಚಿ ಬ್ಲಡ್ಡೆಲ್ಲ ತರಿಸ್ಬಿಡ್ತು. ಗೇಟಲ್ಲೆಲ್ಲ ತುಂಬಾ ಬ್ಲಡ್ಡೆಲ್ಲ ಬಿದ್ದಿತ್ತು. ತುಂಬ ಪಾಪ ಅನಿಸ್ತು ನನಗೆ. ಆಮೇಲೆ ನಮ್ಮ ಪಕ್ಕದ ರೋಡ್ ನಾಯಿಗಳು ಸ್ವಲ್ಪ ಭಯಾನಕವಾಗೇ ಇದೆ ಅಂತ ಹೇಳ್ಬೋದು. ಆ ರೋಡಲ್ಲಿ ಯಾರಿಗೂ ಓಡಾಡೋಕ್ಕೂ ಕೂಡ ಬಿಡ್ತಾ ಇರಲಿಲ್ಲ. ಕಚ್ಚಕ್ಕೆ ಬಂದುಬಿಡತ್ತೆ ಅದು ಜೋರಾಗಿ ಗಲಾಟೆ ಮಾಡ್ತಾ. ಅದೇ ನಾಯಿಗಳೇ ಬಂದು ಇವನ್ನ ಅಟ್ಯಾಕ್ ಮಾಡಿದ್ದು. ಆಮೇಲೆ ಅದಕ್ಕೆ ಆಯಿಂಟ್ಮೆಂಟ್ ಎಲ್ಲ ಹಚ್ಚಿ ಇವಾಗ ಪರವಾಗಿಲ್ಲ, ಸ್ವಲ್ಪ ಕಡಿಮೆ ಆಗಿದೆ. ಗುಂಡನ ಮೇಲೆ ನಾಲ್ಕೈದು ನಾಯಿ ಸೇರಿಬಿಟ್ಟು ಅಟ್ಯಾಕ್ ಮಾಡಿಬಿಡ್ತು. ಆಮೇಲೆ ನಾವೆಲ್ಲ ಸೇರಿ ತಪ್ಪಿಸೋದಕ್ಕೆ ತುಂಬಾ ಕಷ್ಟಪಟ್ವಿ. ಗೇಟ್ ಬಾಗಿಲು ತೆಗಿಯೋಕ್ಕೆ ನಮಗೆ ಭಯ ಆಗ್ತಾ ಇದೆ, ಯಾಕೆ ಅಂತಂದರೆ ನಮ್ಮನ್ನು ಬಂದು ಕಚ್ಚಿಬಿಟ್ರೆ ಅಂತೇಳಿ. ಅವೆಲ್ಲ ಒಂಥರ ಜೋರಾಗಿ ಗಲಾಟೆ ಮಾಡ್ತಾ ಇದ್ವಲ್ಲ. ಇವಾಗ ಸಮ್ಮರಲ್ಲಿ ಮುಖ ಎಲ್ಲ ಒಂಥರ ಆಗಿಬಿಟ್ಟಿರುತ್ತೆ, ತುಂಬ ಸೆಕೆ ಆಗಿರೋದ್ರಿಂದ. ಮುಖ ಗ್ಲೋ ಆಗಿ ಕಾಣಿಸ್ಬೇಕಂತೇಳಿ ನಾನು ಫ್ರೂಟ್ ಫೇಸ್ ಪ್ಯಾಕ್ ಮಾಡ್ಕೊಂಡಿದ್ದೆ. ಅದು ಯಾವ ರೀತಿ ಮಾಡ್ಕೊಂಡಿದ್ದೆ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.